Hi hello welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ಏನಪ್ಪ ಇವಳು ಬೆಳಿಗ್ಗೆ ಬೆಳಿಗ್ಗೆನೇ ಏನೋ ಗಿಡ ಮರ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ನಾವು ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗ್ತೀವಲ್ಲ ನಾವು, ಆ ಕೆಲಸದ ಬಗ್ಗೆ ಏನೋ ಟ್ರೈನಿಂಗ್ ಇಟ್ಟಿದ್ದರು. ಆರು ದಿನಗಳ ತರಬೇತಿ ಇತ್ತು. ತರಬೇತಿಲಿ ಇವತ್ತು ಕೊನೆ ದಿನ ಆಗಿರೋದ್ರಿಂದ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೆಳಗ್ಗೆನೇ ಹೊರಟಿದ್ವಿ. ತುಂಬಾ ಚೆನ್ನಾಗಿತ್ತು ವೆದರು. ಸುತ್ತಮುತ್ತ ಗಿಡ ಮರ ಹೊಳೆ ಸುತ್ತಮುತ್ತ. ಕೊನೆಗೂ ನಾವು ಟ್ರೈನಿಂಗ್ ಸೆಂಟ್ರ್ ಹತ್ರ ಬಂದು ರೀಚ್ ಆದ್ವಿ. ಎಲ್ಲ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾನಿಲ್ಲಿ ಗಾಡಿ ಪಾರ್ಕ್ ಮಾಡೋದ ಅಂದ್ಬಿಟ್ಟು ಗಾಡಿ ನಿಲ್ಸೋಕ್ಕೆ ಹೋದೆ ಸೈಡ್ಗೆ. ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ತುಂಬ ಖುಷಿ ಖುಷಿಯಿಂದ ನಗಾಡ್ತಾಯಿದ್ರು. ನಾವು ಕೆಲಸ ಮಾಡೋರು ಅಕ್ಕ ತಂಗಿಯರ ಥರ ಕೆಲಸ ಮಾಡ್ತೀವಿ ನಾವು. ಯಾವತ್ತೂ ನಾವು ನಾವು ಹಂಗೆ ನೀವು ಹಿಂಗೆ ಅಂತ ಯಾವತ್ತೂ ಭೇದ ಭಾವ ಮಾಡಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀವಿ ನಾವೆಲ್ಲ. Hi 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 ಮಾಡ್ತಾಯಿದ್ದಾರೆ ಅಕ್ಕ ಎಲ್ಲ. ಹಾಗೆ ಈಗ ಕೊನೆಗೆ ಒಳಗಡೆ ಹೋಗ್ತಾ ಇದ್ದೀವಿ ಎಲ್ಲ. ಒಳಗಡೆ ಹೋಗಿ ಟ್ರೈನಿಂಗ್ ಯಾವ ರೀತಿ ಆಗುತ್ತೆ, ನಾವು ಯಾವ ರೀತಿ ಇದು ಮಾಡ್ತೀವಿ. ಇವತ್ತು ಕೊನೆಯ ದಿನ, ತುಂಬಾ ಬೇಜಾರಾಗ್ತಾಯಿದೆ. ಆ ದಿನದಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿ ಜೋಕ್ಸ್ ಮಾಡಿಕೊಂಡು ಮಾತಾಡಿಕೊಂಡು ಚೆನ್ನಾಗಿ ಟ್ರೈನಿಂಗ್ ಆಯಿತು. ಇವತ್ತು ಕೊನೆ ದಿನ ಆದ್ದರಿಂದ ತುಂಬಾ ಬೇಜಾರಾಯಿತು. ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈಗ ಹೋಗ್ತಾ ಇದ್ದೀವಿ ಎಲ್ಲ. ಇನ್ನೇನೇ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಮೇಡಮ್ ಕೂಡ ಬಂದಿದ್ದರು. ಅಲ್ಲೆಲ್ಲ ಚೇರ್ ತೊಗೊಂಡು ಹಾಕೊಂಡು ಕುತ್ಕೋಬೇಕು. ಕುತ್ಕೋತಾ ಇದ್ದೀವಿ ಎಲ್ಲ. ಈಗ ಎಲ್ಲ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಜನ ಬರಬೇಕಿತ್ತಲ್ಲ, ವೆಯ್ಟ್ ಮಾಡ್ತಾ ಇದ್ವಿ. ಬರ್ತಾ ಇದ್ದಾರೆ ಈಗ ಒಬ್ಬೊಬ್ಬರೇ.
ಮೊದಲು ಟ್ರೈನಿಂಗ್ನ ಪ್ರಾರ್ಥನೆ ಮೂಲಕ ಶುರು ಮಾಡ್ತಾಯಿದ್ದೀವಿ. ಆಂಟಿ ಬಂದು ಪ್ರಾರ್ಥನೆ ಮಾಡಿದ್ರು. ಮೇಡಮ್ ಈಗ ಎಲ್ರಿಗೂ ಕ್ಲಾಸ್ ತಗೋತಾ ಇದ್ದಾರೆ. ನಾವು ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ನಾವು ಯಾವ ರೀತಿ ಸಂಘ ಸಂಸ್ಥೆಗಳಿಗೆ ನಾವು ಯಾವ ರೀತಿ ಟ್ರೈನಿಂಗ್ ಕೊಡಬೇಕು ಅನ್ನೋದನ್ನ ನಮ್ಮ ಕೈಲಿ ಈಗ ಓನಾಗಿ ಒಬ್ಬೊಬ್ಬರನ್ನೇ ಕರೆಸಿ ಟ್ರೈನಿಂಗ್ ಕೊಡ್ತಾರೆ. ನಾವು ಯಾವ ರೀತಿ ಮಾಡ್ತೀವಿ ಅಂತ ಅದನ್ನು ನಾವು ಹೋಗಿ ಎಸ್ ಎಸ್ ಸಿಗಳ ಮುಂದೆ ರಿಪ್ಲೈ ಮಾಡಬೇಕು. ಹಾಗೆ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಗುಂಪಿನವರು ಹೋಗಿ ಎಲ್ಲನೂ ಒಂದೊಂದು ಇಂಥ ಕಾನ್ಸೆಪ್ಟ್ ಅಂತ ನಮಗೆ ಕೊಡ್ತಾರೆ. ಆ ಕಾನ್ಸೆಪ್ಟ್ ಬಗ್ಗೆ ನಾವು ಎಲ್ಲರಿಗೂ ತಿಳಿಸಿ ಹೇಳಬೇಕು. ಯಾಕೆಂದರೆ ನಾವು ಮುಂದೆ ಓನಾಗಿ ಮಾಡಬೇಕಲ್ಲ, ಅದಕ್ಕೋಸ್ಕರ ಈಗ ಫಸ್ಟ್ ಟ್ರೈನಿಂಗ್ ಕೊಡ್ತಾಯಿದ್ದಾರೆ. ನೀವು ಇಲ್ಲಿ ಯಾವ ರೀತಿ ಮಾತಾಡ್ತೀವಿ ಅಂತ. ಇಲ್ಲಿ ಅಕ್ಕ ಮಾತಾಡ್ತಾಯಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ನಂಗೆ ತುಂಬ ಇಷ್ಟ ಆದರು. ಇಲ್ಲಿ ನಾವೀಗ ನಮಗೊಂದು ಕಾನ್ಸೆಪ್ಟ್ ಕೊಟ್ಟಿದ್ದರೆ ಅದ್ರ ಬಗ್ಗೆ ನಾವು ತಿಳಿಸಿ ಹೇಳ್ತಾ ಇದ್ದೀವಿ, ಯಾವ ರೀತಿ ಇದು ಮಾಡಬೇಕು ಆ ಕಾನ್ಸೆಪ್ಟ್ ಬಗ್ಗೆ ಅಂತ ತಿಳಿಸಿ ಹೇಳ್ತಾ ಇದ್ವಿ. ಇಲ್ಲಿ ಇವರು ಶಿಲ್ಪಕ್ಕ ಮತ್ತು ನಾವಿಬ್ಬರು ಸೇರಿಕೊಂಡು ಕೊನೆಗೆ ಎಲ್ಲರೂ ಕೂಡ ಎಲ್ರದ್ದು ಮುಗೀತು. ಕೊನೆಗೆ ಒಂದು ಪ್ರಾರ್ ನಾವು ನಮ್ಮ ಸಂಘ ನಮ್ಮದ ಕಾರ್ಯಕ್ರಮದ ಕಡೆಯಿಂದ ಒಂದು ಭಾವಗೀತೆಯನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀವಿ. ಭಾವಗೀತೆ ಎಲ್ಲ ಎಲ್ಲರೂ ಸೇರಿ ಒಟ್ಟಾಗಿ ಆಡ್ತಾಯಿದ್ದೀವಿ ಇಲ್ಲಿ.
ಫೋಟೋ ಅಲ್ಲ, ವಿಡಿಯೋ.
ನೆಕ್ಸ್ಟ್ ಎಲ್ಲ ಟ್ರೈನಿಂಗ್ ಎಲ್ಲ ಮುಗೀತು.
ಎಲ್ಲ ಹೊಡ್ದಾ ಇದ್ದಾರೆ.
ಇನ್ನೇನು ಮನೆಗೆ ಊಟನೂ ಆಯಿತು. ಊಟ ಅಲ್ಲೇ ಕೊಟ್ಟಿದ್ದರು ನಮಗೆ. ಊಟ ಎಲ್ಲ ಮುಗಿಸಿ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಬಾಯ್ ಮಾಡ್ತಾ ಇದ್ದಾರೆ. ಎಲ್ಲ ತುಂಬಾ ಬೇಜಾರಾಗ್ತು ಲಾಸ್ಟ್ ದಿನ ಅಂತ ತುಂಬಾ ಎಲ್ಲ ಬೇಜಾರು ಮಾಡಿಕೊಂಡ್ರು. ಆರು ದಿನದಿಂದ ಒಟ್ಟಿಗೆ.
ಹಾಗೆ ಮನೆಗೆ ಬಂದು ಊಟ ಎಲ್ಲ ಮುಗಿಸಿ, ಊಟ ಎಲ್ಲ ಅಲ್ಲೇ ಕೊಟ್ಟಿದ್ರು, ಊಟ ಎಲ್ಲ ಮುಗಿಸಿ ಈಗ ಹಂಗೆ ಸ್ವಲ್ಪ ನೀರು ಬಿಟ್ಟಿದ್ರು, ಬಟ್ಟೆ ಇದ್ದ ಸ್ವಲ್ಪ ವಾಶ್ ಮಾಡಿ ಈಗ ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ ಸುಮಾರು ಮೂರು ದಿನದಲ್ಲೇ, ಮೂ ಆರು ದಿನದಿಂದ ಟ್ರೈನಿಂಗ್ ಇತ್ತಲ್ಲ, ಬಟ್ಟೆನೂ ಕೂಡ ವಾಶ್ ಮಾಡಿರಲಿಲ್ಲ, ಹಾಗೆ ಬಟ್ಟೆನೂ ಕೂಡ ಸ್ಟಿಚ್ ಮಾಡಿರಲಿಲ್ಲ. ಈಗ ಬಟ್ಟೆ ಎಲ್ಲ ಹಾಗೆ ಕಟ್ ಮಾಡಿ ಇಟ್ಟಿದ್ದಂಥ ಬ್ಲೌಸ್ ಕೂಡ ಸ್ಟಿಚ್ ಮಾಡೋಣ ಅಂತ
ಸ್ಟಿಚ್ ಮಾಡೋಣ ಅಂತ ಅಂಗಡಿಗೆ ಬಂದೆ. ಈಗ ತಾನೇ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಹೊರಗಡೆ ಹೋಗೋಣ ಬಾ ಅಂತ ಕಾಲ್ ಮಾಡಿದ್ಲು.
ನೋಡೋಣ. ಒಂದೇ ಒಂದು ಸ್ಟಿಚ್ ಮಾಡ್ತೀನಿ,
ಅದಕ್ಕೆ ಸರಿ ಆಯಿತು, ಸುಮಾರು ದಿನ ಆದಮೇಲೆ ಸಿಕ್ಕಿದ್ದಲ್ಲ ಅಲ್ವಾ, ಅದಕ್ಕೋಸ್ಕರ ನಾ ಬೇಡ ಅನ್ನೋಕ್ಕಾಗಲಿಲ್ಲ, ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಅಷ್ಟರೊಳಗೆ ನನ್ನ ಮಗಳು ಬಂದಳು.
ಸ್ಟಿಚ್ ಮಾಡೋಣ. ಹಾಯ್ ಮಾಡಮ್ಮ.
ಹಾಯ್ ಮಾಡ್ತಿದ್ದಾಳೆ. ಹಾಯ್.
ಹ್ಞೂ, ಏನಿನ್ನ ಹೆಸರು? ಪಪ್ಪನ ಹೆಸ್ರೇನು? ಅಮ್ಮನ ಹೆಸ್ರೇನು? ಅಣ್ಣನ ಹೆಸ್ರೇನು?
ಈಗೆಲ್ಲ ಸರಿ ಆಯಿತು ಬಿಡು ಹೋಗೋಣ, ತುಂಬ ದಿನ ಆದಮೇಲೆ ಬಂದಿದ್ದಾಳೆ ಅಲ್ವಾ, ಬೇಡ ಅನ್ನೋಕ್ಕಾಗಲಿಲ್ಲ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು. ಜಾಸ್ತಿ ಜನ ಇದ್ವಲ್ಲ, ಅದಕ್ಕೆ ಬೈಕಲ್ಲಿ ಆಗಲಿಲ್ಲ, ಬಸ್ಗೆ ಹೋಗೋಣ ಅಂದ್ಬಿಟ್ಟು ಬಸ್ಗೆ ಹೊರಡ್ತಾ ಇದ್ದೀವಿ. ತುಂಬಾ ರಶ್ ಇತ್ತು ಇವತ್ತು, ತುಂಬ ಜನಗಳಿದ್ದರು. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ ಎಲ್ಲ. ಹಾಗೆ ದ ಕ್ಯೂನಲ್ಲಿ ತುಂಬ ಜನ ಇದ್ದರು, ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ದೇವ್ರ ದೇವಸ್ಥಾನದ ಒಳಗಡೆನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ದೇವ್ರ ದರ್ಶನ ಎಲ್ಲ ಆಯಿತು, ಪ್ರಸಾದನೂ ಸ್ವೀಕರಿಸ್ತು. ಈಗ ಬಂದಿದ್ದೀವಿ ಇಲ್ಲಿ ಹೊರಗಡೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಕೊನೆಗೆ ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಓಡಾಡ್ಕೊಂಡು, ಮಕ್ಕಳು ಏನೋ ತಿನ್ನಬೇಕು ಅಂದರು ತಿನ್ನಿಸ್ಕೊಂಡು, ಅವ್ರಿಗೆ ನಾವು ಚುರುಮುರಿ ಎಲ್ಲ ತಿಂದ್ಕೊಂಡು ಹೋಗ್ತಾ ಇದ್ದೀವಿ.
ಏಯ್ ಪ್ರೇಮಿ
ಮಾಡಿದ್ಲ ಏನಾರ?
ಮಾಡಿಲ್ಲ.
ಬಸ್ ಸಂಜೆಗೆ ಬರ್ತಾರೆ, ಆರು ಆರೂವರೆ ಆಯ್ತು.
ಹಾಗೆ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಮನೆಗೂ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡಿದ್ರು. ಆಟ ಆಡಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ ಈಗ ನೈಟು ಅಡುಗೆ ಮಾಡಬೇಕಿತ್ತಲ್ಲ, ಅನ್ನ ಸಾಂಬಾರು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಚಪಾತಿ ಮಾಡಿದೆ. ಚಪಾತಿ ಜೊತೆಗೆ ಕಾಂಬಿನೇಷನ್ಗೆ ಟೊಮೊಟೊ ಹಣ್ಣಿತ್ತು, ಸ್ವಲ್ಪ ಜಾಸ್ತಿನೇ ಇತ್ತು ಟೊಮೊಟೊ ಹಣ್ಣು. ಅದಕ್ಕೋಸ್ಕರ ಟೊಮೊಟೊ ಗೊಜ್ಜು ಮಾಡಿಬಿಡೋಣ ಚಪಾತಿಗೆ ಕಾಂಬಿನೇಷನ್ಗೆ ಅಂದ್ಬಿಟ್ಟು ಇಲ್ಲಿ ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ಚಪ್ ಟೊಮೊಟೊ ಗೊಜ್ಜು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಚಪಾತಿ ಜೊತೆ ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಚಪಾತಿ ಎಲ್ಲ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ತಿಂದ್ಬಿಟ್ಟು ಖಾಲಿ ಆಯಿತು ಸಾಕು ಅಮ್ಮ, ಖಾರ ಹೊಡಿತಂತೆ, ಖಾರ ಖಾರ ಅಂತ ಇದು ಮಾಡ್ತಾಯಿದ್ಲು. ಮೆಣಸಿನ್ಕಾಯಿ ತಿಂದ್ಬಿಟ್ಟಿದ್ದಾಳೆ ಅವಳು ಟೊಮೊಟೊ ಜೊತೇಲಿ, ಅದಕ್ಕೆ ಖಾರ ಖಾರಮ್ಮ ಅಂತ ಬ ಇದು ಮಾಡ್ತಾಯಿದ್ಲು, ಗಲಾಟೆ ಮಾಡ್ತಾಯಿದ್ಲು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್.